ಈ ಚಳಿಗೆ ಪರ್ಫೆಕ್ಟಾಗಿ ಪೆಪ್ಪರ್ ಚಿಕನ್ ಕಬಾಬ್ ಮಾಡಿಕೊಂಡ್ರೆ ಎಷ್ಟು ಟೇಸ್ಟಿಯಾಗಿರುತ್ತಲ್ವ. ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಪೆಪ್ಪರ್ ಟೇಸ್ಟ್ ಬಾಯಲ್ಲಿ ತಿಂತಾಯಿದ್ರೆ ಒಳ್ಳೆ ರುಚಿನೇ ಕೊಡುತ್ತೆ. ಸೊ ಈ ಪೆಪ್ಪರ್ ಕಬಾಬ್ನ ಸುಲಭವಾಗಿ ಹೇಗೆ ಮನೆಯಲ್ಲೇ ಮಾಡ್ಕೋಬೋದು ಅನ್ನುವಂಥ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಈ ಕಬಾಬ್ ಸ್ಪೆಷಲಿ ಹೊರಗಡೆ ಲೇಯರ್ ಕ್ರಿಸ್ಪಿಯಾಗಿರುತ್ತೆ, ಚಿಕನ್ ಪೀಸಸ್ಸು ಸಾಫ್ಟಾಗಿ ಜ್ಯೂಸಿಯಾಗಿ ಸಖತ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾರ್ಮಲ್ ಕಬಾಬ್ಗಿಂತ ತುಂಬ ರುಚಿಯಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಸೊ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಮ್ಯಾರಿನೇಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಒಂದು ಕೆ ಜಿಯಷ್ಟು ಚಿಕನ್ನ ತಗೊಂಡಿದ್ದೀನಿ. ಚಿಕನ್ ಪೀಸಸ್ನ ಚೆನ್ನಾಗಿ ತೊಳೆದು ಮಿಕ್ಸಿಂಗ್ ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣಸಿನ್ಕಾಯಿನ ಈ ಥರ ನೀರು ಹಾಕದೆ ತರಿ ತರಿಯಾಗಿ ಒಂದು ಕೋರ್ಸ್ ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ನಾವು ತೊಳೆದಿಟ್ಕೊಂಡಿರೋಂಥ ಚಿಕನ್ ಪೀಸಸ್ ಒಟ್ಟಿಗೆ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಒಂದು ಟೇಬಲ್ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಒನ್ ಟೇಬಲ್ ಚಮಚ ಹಾಕ್ಕೊಂಡ್ರೆ ಸಾಕು. ಬೇಕಿದ್ದರೆ ನೀವು ಹಸಿಮೆಣಸಿನ್ಕಾಯಿ ಜೊತೆನೇ ಅದನ್ನು ಕೂಡ ಗ್ರೈಂಡ್ ಮಾಡ್ಕೋಬೋದು. ಇದ್ರ ಜೊತೆಗೆ ಒಂದು ಪೂರ್ತಿ ನಿಂಬೆಹಣ್ಣು, ಒಂದು ಮೀಡಿಯಮ್ ಸೈಜ್ ನಿಂಬೆಹಣ್ಣು ಪೂರ್ತಿ ರಸನ ನೀವು ಚಿಕನ್ ಪೀಸಸ್ಗೆ ಹಾಕ್ಕೋಬೇಕು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ಕೊಂಡ್ರೆ ಅದನ್ನು ಒಂದು ten to fifteen minutes marinate ಮಾಡೋದಕ್ಕೆ ಬಿಡಬೇಕು. ಆಮೇಲೆ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕಿ ಕಬಾಬ್ಗೆ ಕಲಿಸ್ಕೊಳ್ಳೋದು. ಸೊ ನೋಡ್ಬೋದು, ಎಲ್ಲನೂ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಿಂಪಲ್ ರೆಸಿಪಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾರ್ಮಲ್ ಕಬಾಬ್ ನಿಮಗೆ ಕಲರ್ ಆರೋಗ್ಯಕ್ಕೆ ಹಾನಿಕರ, ಬಣ್ಣ ಬಳಸ್ತಾರೆ ಅನ್ನೋದಾದರೆ ನೀವು ಇದನ್ನು ಆರಾಮಾಗಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಯಾವುದೇ ರೀತಿ ಬಣ್ಣನ ಬಳಸಲ್ಲ, ಟೇಸ್ಟ್ ಮಾತ್ರ ನಾರ್ಮಲ್ ಕಬಾಬ್ಗಿಂತ ತುಂಬ ಚೆನ್ನಾಗಾಗುತ್ತೆ. ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಇದಕ್ಕೆ ನಾನು ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇದ್ರ ಜೊತೆಗೆ ಕಾಲು ಟೀ ಸ್ಪೂನಷ್ಟು ಅರಶಿನ ಪುಡಿ, ಎರಡು ಟೇಬಲ್ ಚಮಚದಷ್ಟು ಮನೆಯಲ್ಲೇ ಫ್ರೆಶ್ಶಾಗಿ ಪೌಡರ್ ಮಾಡ್ಕೊಂಡಿರುವಂಥ ಪೆಪ್ಪರ್ ಪೌಡರ್. ನೀವು ಶಾಪಲ್ಲಿರೋದು ತಗೊಂಡ್ರೆ ಏನಾಗುತ್ತೆ ಅಂದರೆ ಫುಲ್ ಫೈನ್ ಪೌಡರ್ ಇರುತ್ತೆ, ಪೆಪ್ಪರ್ ಟೇಸ್ಟೇ ಇರೋಲ್ಲ. ಸೊ ಮನೆಯಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು. ಇದಕ್ಕೆ ಎರಡು ಟೀ ಸ್ಪೂನಷ್ಟು ಮೈದಾ, ಒನ್ ಟೇಬಲ್ ಚಮಚದಷ್ಟು ಅಕ್ಕಿ ಹಿಟ್ಟು, ಒನ್ ಟೇಬಲ್ ಚಮಚದಷ್ಟು ಕಾರ್ನ್ಫ್ಲೋರ್, ಹಾಗೆ ಅರ್ಧ ಟೇಬಲ್ ಚಮಚದಷ್ಟು ಸಾರಿ ಕಡಲೆ ಹಿಟ್ಟು, ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಎರಡು ಟೀ ಸ್ಪೂನಷ್ಟು ಸೋಯಾ ಸಾಸ್ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಚಿಕನ್ ತಗೋತೀರಾ ಅಂದರೆ ಇಂಗ್ರೀಡಿಯೆಂಟ್ಸ್ನ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಮೊಟ್ಟೆ ಒಂದೇ ಸಾಕು, ಎಗ್ ವೈಟ್ ಎಲ್ಲೋ ಎರಡೂ ಹಾಕ್ಕೋಬೇಕು. ನಾವು ಕೆಲವರು ಎಗ್ ವೈಟ್ ಮಾತ್ರ ಯೂಸ್ ಮಾಡ್ತಾರೆ. ನಾನು ಪೂರ್ತಿ ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಒಂದು ಕೆ ಜಿ ಚಿಕನ್ಗೆ ಒಂದು ಮೊಟ್ಟೆ ಸಾಕು. ಜಾಸ್ತಿ ಆಗೋದ್ರೆ ಅದು ಒಂಥರ ಬೋಂಡ ಬೋಂಡ ಥರ ಆಗಿಬಿಡುತ್ತೆ. ಸೊ ಕ್ರಿಸ್ಪಿಯಾಗಿ ಬೇಕು, ಚೆನ್ನಾಗಿ ಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ, ಒಂದು ಮೊಟ್ಟೆ ಹಾಕ್ಕೊಳ್ಳಿ ಸಾಕು. ಸೊ ಇದನ್ನು ಚೆನ್ನಾಗಿ ಚಿಕನ್ ಪೀಸಸ್ಗೆಲ್ಲ ಮಸಾಲ ಹಿಡಿಯೋ ಥರ ಮಿಕ್ಸ್ ಮಾಡ್ಕೋಬೇಕು.
ಇದನ್ನೊಂದು ಥರ್ಟಿ ಮಿನಿಟ್ಸ್ ಮ್ಯಾರಿನೇಟ್ ಮಾಡಬೇಕು. ಸೊ ಮ್ಯಾರಿನೇಟ್ ಮಾಡಿದ್ದಾದಮೇಲೆ ಇನ್ನೇನು ಎಣ್ಣೆಗೆ ಹಾಕ್ತೀವಿ ಅನ್ನೋವಾಗ ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಕಸೂರಿ ಮೇಥಿ, ಸಣ್ಣದಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಕಟ್ ಮಾಡಿರುವಂಥ ಪುದೀನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಿಂದ ಘಮ ಚೆನ್ನಾಗಿರುತ್ತೆ, ಕಬಾಬಲ್ಲಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಈವರೆಗೂ ನೋಡಿರ್ಬೋದು, ನಾನು ಯಾವುದೇ ರೀತಿ ಸಾಸ್ ಅದೆಲ್ಲ ಏನೂ ಬಳಸಿಲ್ಲ, ತುಂಬ ನ್ಯಾಚುರಲ್ ಆಗಿ ಮಾಡಿರೋಂಥದ್ದು. ನೀವು ಕಲರ್ ಅದೆಲ್ಲ ಏನೂ ಬಳಸಿಲ್ಲ. ಸಾಸು ನಾನು ಸೋಯಾ ಸಾಸ್ ಒಂದು ಯೂಸ್ ಮಾಡಿದ್ದೀನಿ, ನೀವು ಬೇಡ ಅಂದರೆ ಅದನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು. ಸೊ ನೋಡ್ಬೋದು ಇವಾಗ ಇದು ಕಲಸಿದ್ದಾಗಿದೆ. ಎಣ್ಣೆ ಬಿಸಿಗಿಟ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಉರಿ ಇಟ್ಕೊಂಡು ಇದಕ್ಕೆ ಕಲಸಿಟ್ಕೊಂಡಿರುವಂಥ ಕಬಾಬ್ ಪೀಸಸ್ಗಳನ್ನ ಒಂದೊಂದಾಗಿ ಹಾಕಿ ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಡೀಪ್ ಫ್ರೈ ಮಾಡ್ಕೋಬೇಕು. ನಾನು ತಗೊಂಡಿರುವಂಥ ಚಿಕನ್ ಪೀಸಸ್ಸು ಸ್ವಲ್ಪ ಸೈಜ್ ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಹೊತ್ತೆ ಫ್ರೈ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಒಳಗಡೆ ಎಲ್ಲ ಪರ್ಫೆಕ್ಟಾಗಿ ಕುಕ್ ಆಗಬೇಕು. ಸೊ ಚಿಕ್ಕ ಚಿಕ್ಕದಾಗಿ ಮಾಡಿಸ್ಕೊಂಡ್ರೆ ನೀವು ಬೇಗನೆ ಫ್ರೈ ಮಾಡ್ಕೋಬೋದು. ಸೊ ನೋಡಿ, ನಾನು ಇದನ್ನು ತಿರುವು ಹಾಕೋತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ ಒಳಗಡೆ ಎಲ್ಲ ಅಂದಾಗ ಮಾತ್ರ ನೀವು ಇದನ್ನು ಆಚೆ ತಗೊಳ್ಳಿ. ಹಾಗೆಯೇ ಇದು ಒಂದು ಸ್ವಲ್ಪ ಹೊತ್ತು ಲೋ ಮೀಡಿ ಲೋ ಫ್ಲೇಮಲ್ಲಿ, ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲಿ ಈ ಥರ ಮಾಡಿ ಮಾಡಿ ಕುಕ್ ಮಾಡಿಕೊಂಡ್ರೆ ಕಬಾಬ್ ಪರ್ಫೆಕ್ಟಾಗಿ ಬೇಯುತ್ತೆ. ಹಾಗೂ ಏನಾದರೂ ನಿಮ್ಗೆ ಬೇಯಲಿಲ್ಲ ಅನಿಸಿದ್ರೆ ಒಂದು ಮುಕ್ಕಾಲು ಭಾಗ ಬೆಂದಮೇಲೆ ಎಣ್ಣೆಯಿಂದ ಆಚೆ ತೆಗೆದು ಒಂದು ಎರಡು ನಿಮಿಷ ಬಿಟ್ಟು ಮತ್ತೆ ಅದೇ ಎಣ್ಣೆಗೆ ಹಾಕಿದ್ರೆ ಡಬಲ್ ಫ್ರೈ ಆಗುತ್ತೆ, ಕಬಾಬ್ ತುಂಬ ಟೇಸ್ಟಿಯಾಗಿ ಆಗುತ್ತೆ, ಕ್ರಿಸ್ಪಿನೆಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಸೊ ಬಿಸಿ ಬಿಸಿಯಾದ ವಿತೌಟ್ ಕಲರ್, ವಿತೌಟ್ ಪ್ರಿಸರ್ವೇಟಿವ್ಸ್, ಯಾವುದೇ ಅಂಗಡಿನಲ್ಲಿ ಸಿಗುವಂಥ ಪೌಡರ್ಗಳನ್ನ ಬಳಸದೆ ಮಾಡಿರೋಂಥ home made pepper kebab ready ಆಗುತ್ತೆ. ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಪೆಪ್ಪರ್ ಕಬಾಬ್ ಮಾಡ್ಕೊಂಡು ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ ಅಂತ ಹೇಳ್ಬೋದು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಕೊಂಡಿರೋದ್ರಿಂದ ಫ್ಲೇವರ್ಫುಲ್ ಆಗಿರುತ್ತೆ, ತಿನ್ನೋದಕ್ಕೂ ತುಂಬ ಇಷ್ಟ ಆಗುತ್ತೆ. ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.